Bengaluru ಸಿಗ್ನಲ್ನಲ್ಲಿ ನಿಂತಾಗ ದೇವರ ಹೆಸರನ್ನ ಹೇಳ್ಕೊಂಡು ಹಣ ಕೇಳೋರ್ ಸಂಖ್ಯೆ ಕಮ್ಮಿ ಏನಿಲ್ಲ. ಪಾಪ ಅಂತ ನೀವೇನಾದ್ರೂ ಅವರಿಗೆ 10 ರೂಪಾಯಿ 20 ರೂಪಾಯಿ ಕೊಟ್ರೆ ನಡೆಯೋದೇ ಇಲ್ಲ. ಯಾಕಂದ್ರೆ ಜನರಿಂದ ಹೆಚ್ಚಿನ ಹಣಕ್ಕಾಗಿ ಡಿಮ್ಯಾಂಡ್ ಮಾಡ್ತಾ ಇರೋ ದೃಶ್ಯ, ಅವರ ಡಿಮ್ಯಾಂಡ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ತಲೆ ಮೇಲೆ ಅಮ್ಮನವರ ಫೋಟೋ, ಕಂಕುಳಲ್ಲೊಂದು ಜೋಳಿಗೆ, ಹೆಗಲ ಮೇಲೊಂದು ಚಾಟೆ. ಬೆಂಗಳೂರು ಜನ ಇವರನ್ನ ಸಿಗ್ನಲ್ಗಳಲ್ಲಿ, ಫುಡ್ ಸ್ಟ್ರೀಟ್ಗಳಲ್ಲಿ, ಜಾಮ್ ಇರೋ ರೋಡ್ಗಳಲ್ಲಿ ಆಲ್ಮೋಸ್ಟ್ ನೋಡಿರ್ತೀರಾ. ನೋಡೋಕೆ ಸದೃಢರಾಗಿದ್ರು ದುಡಿ ತಿನ್ನೋಕಾಗದೆ ದೇವರ ಹೆಸರಿನಲ್ಲಿ ವಸೂಲಿಗಿಳಿದಿದ್ದಾರೆ. ಹಣಕ್ಕಾಗಿ ಜೋಗ್ತಿಯಮ್ಮರ ಡಿಮ್ಯಾಂಡ್, ದೇವರ ಹೆಸರಲ್ಲಿ ನಡೆಯುತ್ತಿದೆ ವಸೂಲಿ. ನಮ್ ಜನಕ್ಕೆ ದೇವರ ಹೆಸರು ಕೇಳಿದ್ರೆ ಸಾಕು, ಥಟ್ ಅಂತ ಜೇಬಲ್ಲಿದ್ದಂತಹ ಹಣ ಎತ್ಕೊಟ್ಬಿಡ್ತಾರೆ. ಅದಕ್ಕೆ ಇವರು ದೇವರ ಹೆಸರು ಹೇಳ್ಕೊಂಡು ವಸೂಲಿಗಿಳಿದಿದ್ದಾರೆ. ರೋಡ್ನಲ್ಲಿ ಹೋಗೋ ಬರೋ ಜನರ ಹತ್ರ ಹಣಕ್ಕಾಗಿ ಡಿಮ್ಯಾಂಡ್ ಮಾಡಿದ್ದಾರೆ. ಜನರೇನು ಹೋಗ್ಲಿ ಅಂತ 10 ರೂಪಾಯಿ 20 ರೂಪಾಯಿ ಕೊಟ್ರೆ ಇವ್ರು ಮಾತ್ರ 100-200 ಡಿಮ್ಯಾಂಡ್ ಮಾಡ್ತಾ ಇರೋದು ನೋಡಿ. ಇಲ್ಲಿ ಆಟೋ ಪಕ್ಕ ನಿಂತಿದ್ದಾನಲ್ಲ ಈ ವ್ಯಕ್ತಿಗೆ ಈ ಹುಡುಗಿ ಏನೋ ಹೇಳ್ತಿದ್ದಾಳೆ. ಕೈಯಲ್ಲಿ ದೇವರನ್ನ ಹಿಡ್ಕೊಂಡು ಏನೇನೋ ಕತೆ ಕಟ್ಟಿ ಕೊನೆಗೆ ಅವನ್ ಬಳಿಯಿಂದ ಬರೋಬ್ಬರಿ 200 ರೂಪಾಯಿ ಇಸ್ಕೊಂಡಿದ್ದಾಳೆ. 10-20 ರೂಪಾಯಿಗಳನ್ನ ಪಡೆಯದೆ 100-200 ವಸೂಲಿ ಮಾಡ್ತಿರೋದು ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಮುಂದೆ ನೋಡಿ, ಅವನ ಹಣೆಗೆ ಕೈಯಿಟ್ಟು ಏನೋ ಮಂತ್ರ ಹೇಳಿದಂತೆ ಮಾಡಿದ್ದಾಳೆ. ಬಳಿಕ ಕೈಯಲ್ಲಿದ್ದಂತಹ ಚಾಟಿಯಿಂದ ಮತ್ತಿನ್ನೇನೋ ಮಾಡೋಕ್ ಹೋದಾಗ ಆ ಹುಡುಗ ತಡೆದಿದ್ದಾನೆ. ಬಳಿಕ ಚಾಟಿ ಏಟು ಕೊಟ್ಟು ಅಲ್ಲಿಂದ ಆಕೆ ಮುಂದಕ್ಕೆ ಹೋಗಿದ್ದಾಳೆ. ಹೀಗೆ ಜನರಿಗೆ ದೇವರ ಹೆಸರು ಹೇಳಿ ಭಯ ಹುಟ್ಟಿಸಿ ಹಣ ವಸೂಲಿ ಮಾಡುವುದನ್ನ ಇವರು ದಂಧೆ ಮಾಡಿಕೊಂಡಿದ್ದಾರೆ. ನೀವ್ಯಾಕೆ ಹೀಗೆ ಬೀದಿಯಲ್ಲಿ ಹಣ ಕೇಳೋದು ಅಂದ್ರೆ ಇವರು ಹರಕೆಯ ಕತೆ ಕಟ್ಟಿ ಯಾಮಾರಿಸೋ ಪ್ರಯತ್ನ ಮಾಡ್ತಿದ್ದಾರೆ.
ಏನ್ ಕೆಲಸ ಮಾಡೋದು ನೀವು?
ನಾವ ಹರಕೆ ಮಕ್ಕೊಂಡು 8 ವರ್ಷ ಇದೇ ಕೆಲಸ ಮಾಡಿ.
8 ವರ್ಷ ಹರಕೆ ಮಾಡ್ಕೊಂಡಿದ್ದೀರಾ?
8 ವರ್ಷ ಇಲ್ಲ ಅಕ್ಕ, 8 ದಿವಸ ಅಕ್ಕ, 8 ದಿವಸ.
ಆ?
ಅವರು 8 ದಿವಸ.
ನೀನ್ 8 ವರ್ಷ ಮಾಡ್ಕೊಂಡಿದ್ಯಾ?
ನಮ್ಮಮ್ಮನಿಗೆ ಆರಾಮಿಲ್ಲ, ಅದಕ್ಕೆ 8 ವರ್ಷ ನಮ್ಮಮ್ಮ, ನಮ್ಮ ತಂಗಿ, ನಮ್ಮಪ್ಪ ಹೋಗಿ ದೇವ್ರಲ್ಲಿ
ಹಾ. ಏನಕ್ ಮಾಡ್ಕೊಳ್ಳೋದು ಇದನ್ನ? ಏನಕ್ ಮಾಡ್ಕೊಳ್ಳೋದು ಇದನ್ನ?
ಇದನ್ನ ದೇವ್ರದ್ದು ಇದಕ್ಕ ಕೆಲಸ.
ಏನಕ್ಕೆ? ಏನು?
ಮುತ್ತಾತ ಮುತ್ತಾತ ನಿಂದಲ್ಲಿ ಇದ ಮಾಡಕ್
ಅಲ್ಲ, ಏನು ಇದ್ರ ಅರ್ಥ? ಏನು ಅರ್ಥ?
ಹರಕೆ ಏನ್ ಹೊತ್ಕೊಂಡ್ರಿ ನೀವು?
ಏನು ಅರ್ಥ? ಏನು ಈ ಹರಕೆ ಏನಕ್ಕೆ ಹೊತ್ಕೊಂಡಿರೋದು ನೀವು?
ಅರ್ಥ ನಮ್ಗ
ಏನಕ್ಕೆ ಹೊತ್ಕೊಂಡಿದ್ಯಾ ಹರಕೆನ?
ಅವರು ಇವ್ರ ಮುತ್ತಾತ ಕಾಲ ಅದಾರಲ್ಲ, ಅವರು ಏನೋ ಮಾಡ್ಕೊಂಡಿದ್ರಂತ.
ಓಕೆ, ಅದು ನಡೀತಾ ಬಂತು.
ಅಲ್ಲಲ್ಲಪ್ಪ, ಸರಿ, ಇದ್ರ ಅರ್ಥ ಏನು?
ಹರಕೆ ಏನು ಹೊತ್ಕೊಂಡ್ರಿ ಅಂತ.
ಹರಕೆ ಏನು? ಹರಕೆ ಏನು?
ಹರಕೆ ಹರಕೆ ಏನು ಹೊತ್ಕೊಂಡ್ರಿ?
ಒತ್ಕೊಂಡಂದ್ರೆ ನಾವಲ್ಲ, ನಮ್ಮಮ್ಮರು.
ಹೌದು, ಏನಮ್ಮ ಹೀಗೆಲ್ಲ ಹಣ ವಸೂಲಿ ಮಾಡ್ತೀಯಲ್ಲ ಅಂದ್ರೆ ಈ ಹುಡುಗಿ ಹೇಳೋ ಕಥೆನೇ ಬೇರೆ. ನಮ್ಮಮ್ಮಂಗ್ ಹುಷಾರಿಲ್ಲ, ಹರಕೆ ಹೊತ್ಕೊಂಡಿದೀವಿ ಅಂತ ಕತೆ ಕಟ್ತಾರೆ. ನಮ್ಮ ಪ್ರತಿನಿಧಿ ಪದೇ ಪದೇ ಏನಿದು ಹರಕೆ ಅಂತ ಕೇಳಿದ್ರೆ ಇವ್ರ ಬಾಯಿಂದ ಉತ್ತರನೇ ಇಲ್ಲ.
ಏನ್ ಮಾಡ್ತಿದ್ಯಾ?
ನಾನು ಶಾಲೆಗೆ ಹೋಗ್ತಿದ್ದೇನಕ್ಕ, ಶಾಲೆಗೆ ಹೋಗಿದ್ದೇನೆ.
ಹಾ, ಏನ್ ಶಾಲೆ? ಎಷ್ಟನೇ ಸ್ಕೂಲ್ ಓದಿರೋದು? ಎಷ್ಟನೇ ಸ್ಕೂಲ್ ಓದಿದ್ಯಾ?
ಈಗ 8ಕ್ಕ.
8ನೇ ಸ್ಕೂಲ್. ಎಲ್ಲಿ ಓದ್ತಿದ್ಯಾ?
ನಮ್ಮೂರಲ್ಲಿ.
ಮತ್ತೆ ಇಲ್ಲಿ ಏನಕ್ಕೆ ಬಂದೆ?
ರಜಾ ಕೊಟ್ಟಿದ್ದಾರೆ, ನಮ್ಮಮ್ಮನಿಗೆ ಆರಾಮಿಲ್ಲ, ಅದಕ್ಕೆ ಮಾಡಿದ್ದು.
ಅವ್ರ ಕೆಲ್ಸ ನೀನ್ ಮಾಡೋದು. ಇವಾಗ ಭಕ್ತರ ಹತ್ರ ಬಂದು, ಇವಾಗ ಅಮ್ಮನವ್ರನ್ನ ತೋರಿಸಿ ಭಕ್ತರ ಹತ್ರ ಬಂದು ಅವ್ರು ಎಷ್ಟ್ ಕೇಳ್ತಾರೋ ಅಷ್ಟ್ ಕೊಟ್ಟು ಅಷ್ಟ್ ಇಸ್ಕೋಬೇಕಲ್ವಾ?
ಅದೇ ತರ್ಕ ಅಷ್ಟೇ ಇರು. ಅವ್ರು ಹೇಳ್ಕೊಟ್ರು. ಅವ್ರೇನಂದ್ರು, ನಾನೇನು ಭಕ್ತಿ ಅಂತ ಇಸ್ಕೊಂಡಿಲ್ಲ, ಕೊಟ್ಟಿದ್ರೆ 20 ರೂಪಾಯಿ ಕೊಟ್ರೆ ಅಮ್ಮ ನಾನು ಹರಕೆ ಮುಕ್ಕೊಂಡೇನಮ್ಮ, ನಾನೇನೋ ಒಂದು ಕೆಲಸ ಆಗ್ಬೇಕಂತ ಅಂದ್ರೆ ಅದೇನ ಜೀವಕ್ಕಂತ ಹೆಚ್ಚಿಂದಿಲ್ಲ, ಜನ್ಮಕ್ಕಂತ ಹೆಚ್ಚಿಂದಿಲ್ಲ.
ಅಬ್ಬಬ್ಬಾ, ಕೇಳಿದ್ರಲ್ಲ ಈಕೆಯ ಬಾಯಲ್ಲಿ ಬರೋ ತತ್ವದ ಮಾತುಗಳನ್ನ. ಜನ ಕೊಟ್ಟಷ್ಟು ಹಣ ಇಸ್ಕೊಳ್ರೆ ಜಾಸ್ತಿ ಹಣಕ್ಕೆ ಯಾಕ್ ಡಿಮ್ಯಾಂಡ್ ಮಾಡ್ತೀರಾ ಅಂದ್ರೆ ಈ ಹುಡುಗಿ ಜೀವ ಜನ್ಮ ಅಂತೆಲ್ಲ ಪುಂಗಿ ಬಿಟ್ಟಿದ್ದಾಳೆ. ಓದ್ತಿರೋದ್ 8ನೇ ಕ್ಲಾಸ್ ಅಂತೆ. 8ನೇ ಕ್ಲಾಸ್ಗೆ ಅದೆಷ್ಟು ಪ್ರಪಂಚ ಜ್ಞಾನ ನೋಡಿ. ಈಕೆ ಮಾತಿಗೆ ಮರುಳಾಗ್ಬಿಟ್ರೆ ಪಂಗನಾಮ ಗ್ಯಾರಂಟಿ.
ತಗೊಂಡು 200 ರೂಪಾಯಿ ಕಸ್ಕೊಂಡು ಬಂದಿಲ್ಲ. ಅವರ ಜೀವಕ್ಕಂತಮ್ಮ ನಮ್ಗೇನು ಬಹಳ ಕಷ್ಟ ಐತಿ.
ಅಂದ್ರೆ ನೀನ್ ಇಸ್ಕೊಂಡಿಲ್ಲ, ನೀ ಇಸ್ಕೊಂಡಿಲ್ಲ ಅವ್ರ ಹತ್ರ.
ಇಸ್ಕೊಂಡೀನಿ.
ಹಾ.
ಇನ್ನು 8ನೇ ತರಗತಿ ಓದ್ತಾ ಇರೋ ಹುಡುಗಿ ಆದ್ರೆ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಿದ್ದಾಳೆ. ನಾವು ಕೇಳೋ ಪ್ರಶ್ನೆಗೂ ಆಕೆ ಹೇಳೋ ಉತ್ತರಕ್ಕೂ ಸಂಬಂಧನೇ ಇಲ್ಲ. ಹಣ ಯಾಕ್ ಡಿಮ್ಯಾಂಡ್ ಮಾಡ್ತೀರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಂತೆ ಇನ್ನೊಬ್ಬ ಜೋಗ್ತಿಯಮ್ಮ ಬಂದು ಇವರಿಬ್ಬರನ್ನ ಅಲ್ಲಿಂದ ಕರ್ಕೊಂಡು ಎಸ್ಕೇಪ್ ಆಗಿದ್ದಾಳೆ.
ಬಸ್ ಸ್ಟ್ಯಾಂಡ್ಗಳಲ್ಲಿ ಮತ್ತು ಮೆಜೆಸ್ಟಿಕ್ ಏರಿಯಾಗಳಲ್ಲಿ ಮತ್ತು ಎಲ್ಲಿ ಜನಸಂದಣಿ ಇದೆ ಅಲ್ಲೆಲ್ಲ ಜೋಗತಿ ಅಂತೇಳಿ ಭಿಕ್ಷೆ ಬೇಡಲಿಕ್ಕೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಬಳಸ್ತಾ ಇದ್ದಾರೆ. ಜೊತೆಗೆ ಅವ್ರು ದುಡ್ಡು ಕೊಡದೇ ಇದ್ದರೆ ಯಾರಿಗೆ ದುಡ್ಡು ಕೇಳ್ತಾರೆ ಅವ್ರು ಕೊಡದೇ ಇದ್ದರೆ ಚಾಟಿ ತೊಗೊಂಡು ಬೀಸ್ತಾರೆ. ದೌರ್ಜನ್ಯಲಿಂದ 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ, 50 ರೂಪಾಯಿ ಹೀಗೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಇದು ಕಡಿವಾಣ ಹಾಕಬೇಕು, ಪೊಲೀಸ್ ಇಲಾಖೆ ಎಚ್ಚೆತ್ಕೋಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಇದ್ರ ಬಗ್ಗೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಯುವ ಸೇನೆಯಿಂದ ಮತ್ತು ಒಂದು ಹೈಕೋರ್ಟ್ ವಕೀಲಾಗಿ ನಾನು ಇದು ಖಂಡಿಸ್ತಾ ಇದ್ದೀನಿ.
ಚಿಕ್ಕಪೇಟೆ, ಮೆಜೆಸ್ಟಿಕ್, ಮಲ್ಲೇಶ್ವರಂ ಸೇರಿ ಶಾಪಿಂಗ್ ಏರಿಯಾಗಳನ್ನೇ ಇವರು ಅಡ್ಡೆ ಮಾಡ್ಕೊಂಡಿದ್ದು, ಜನ ಕೊಟ್ಟ ಹಣಕ್ಕಿಂತ ಹೆಚ್ಚು ಹಣ ಬೇಕು ಅಂತ ವಸೂಲಿಗಿಳಿದಿದ್ದಾರೆ. ಹರಕೆ ಹೆಸರಲ್ಲಿ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಡಿಮ್ಯಾಂಡ್ ಮಾಡೋದು ಕಾಮನ್ ಆಗ್ಬಿಟ್ಟಿದೆ. ಈ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಂತೆ ಹುಡುಗಿ ವರಸೆ ಬದಲಿಸಿ ಹರಕೆ ಕತೆ ಕಟ್ಟಿರೋದು.
ನೀವು ಕೇಳೋ ಕ್ವಶನ್ ಕರೆಕ್ಟಾಗಿದೆ. ಆದರೆ ಬೆಂಗಳೂರಲ್ಲಿ ಹಲವಾರು ರೀತಿ ದಂಧೆ ನಡೀತಾ ಇದೆ. ಈ ಮಕ್ಳನ್ನ ಕರ್ಕೊಂಬರೋದು, ಮತ್ತು ಮಾರಮ್ಮನ ಹೊತ್ಕೊಂಬರೋದು, ಮತ್ತು ಎಲ್ಲಿ ಅವರು ಪಬ್ಲಿಕರ್ಸ್ ಇರ್ತಾರೋ ಅಲ್ಲಿ ಹೋಗೋದು, ಚಾಟಿಲಿ ಹೊಡ್ಕೊಳ್ಳೋದು. 10 ರೂಪಾಯಿ ಕೊಡೋಕೆ ಹೋದರೆ ನೀವು 10 ರೂಪಾಯಿ ಬೇಡಿ 100 ರೂಪಾಯಿನ ಕೊಡಿ ಅಂತ ಅವ್ರಿಗೆ ಭಯ ಸೃಷ್ಟಿ ಮಾಡೋದು, ಅದನ್ನು ಮಂತ್ರ ಹಾಕೋದು, ಮತ್ತು ಮೂಢನಂಬಿಕೆ ಅವ್ರಿಗೆ ಭಯ ಸೃಷ್ಟಿ ಮಾಡ್ತಾಯಿದ್ದಾರೆ. ಇದು ಎಲ್ಲ ಕಡೆಯಲ್ಲೂ ಕೂಡ ಆವರಿಸ್ಕೊಂಡಿದೆ. ಬೆಂಗಳೂರು ಸಿಟಿ ಆದ್ಯಂತ ಅವರ ಆವರಿಸ್ಕೊಂಡಿದೆ ಇದು. ಇದು ಸಂಪೂರ್ಣವಾಗಿ ಮೂಢನಂಬಿಕೆ. ಇವರ ಒಂದು ಶ್ರಮಪಟ್ಟು ದುಡಿದು ಸಂಪಾದನೆ ಮಾಡಿ ಒಂದು ಜೀವನ ಸಾಕದೆ ಇವರು ಮೂಢನಂಬಿಕೆಯ ದೇವರ ಹೆಸರಿನಲ್ಲಿ ಇವರು ಹಲವಾರು ರೀತಿ ಪಬ್ಲಿಕರ್ಸ್ಗೆ ಮತ್ತು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಅವರು ಸೃಷ್ಟಿ ಮಾಡ್ತಾಯಿದ್ದಾರೆ. ಇವತ್ತು ಈ ಸಮಾಜ ಮತ್ತು ಸಾರ್ವಜನಿಕರು, ಈ ಒಂದು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇದನ್ನು ಎಚ್ಚೆತ್ಕೋಬೇಕಾಗಿದೆ.
ಒಟ್ನಲ್ಲಿ ಜನರ ಭಕ್ತಿಯನ್ನೇ ಬಂಡವಾಳ ಮಾಡ್ಕೊಂಡಿರೋ ಇವರು ದೇವರ ಹೆಸರಲ್ಲಿ ದಂಧೆಗೆ ಇಳಿದಿರುವುದಂತೂ ಸುಳ್ಳಲ್ಲ. ಅಧಿಕಾರಿಗಳು ಇಂಥವರಿಗೆ ಕಡಿವಾಣ ಹಾಕಿ ಜನರ ಓಡಾಟಕ್ಕೆ ಅನುಕೂಲ ಮಾಡಿಕೊಡ್ಬೇಕಿದೆ.